ಹಲೋ ಗೈಸ್, ಐಪಿಎಲ್ಗೆ ಈಗ ಅಪಾಯಕಾರಿ ಬೌಲರ್ ಎಂಟ್ರಿ ಕೊಟ್ಟಿದ್ದಾರೆ. ಅದ್ರ ಯಾರು, ಅದ್ರ ಯಾರ ಜಾಗದಲ್ಲಿ ಎಂಟ್ರಿ ಕೊಟ್ಟರು ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಐಪಿಎಲ್ಗೆ ಈಗ ಹೊಸ ಮುಖ ಒಂದು ಪರಿಚಯ ಆಗಿದೆ. ಯಾರಪ್ಪ ಅಂತಂದರೆ ಲೂಕ್ ವುಡ್ ಅಂತ ಹೇಳ್ಬೋದು. ಯಾರ ಜಾಗದಲ್ಲಿ ಬಂದರು, ಅವ್ರು ಯಾವ ತಂಡಕ್ಕೆ ಬಂದರು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಆಸ್ಟ್ರೇಲಿಯಾದ ಸ್ಟಾರ್ ಬೌಲರ್ ಆದಂತಹ Jason behendrop ಅವರ ಜಾಗಕ್ಕೆ ಈ ಒಂದು ಲೂಕ್ ವುಡ್ ಅವರು ಬಂದಿದ್ದಾರೆ. ಬಟ್ ಇವರು ಇಂಗ್ಲೀಷ್ ಪೇಸರ್ ಅಂತ ಹೇಳ್ಬೋದು, ಅಂದರೆ ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರ್ ಅಂತ ಹೇಳ್ಬೋದು. ಹೀಗಾಗಿ ಇವರು Mumbai Indians ತಂಡಕ್ಕೆ ಈಗ ರಿಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಬಂದಿದ್ದಾರೆ. ಅಂದರೆ ಈ ಬಾರಿ ಇವರು ಆಡೋದು ಡೌಟ್ ಅಂತ ಹೇಳ್ಬೋದು. ವೀಕ್ಷಕರೇ, ನೋಡ್ಬೋದು, ಈ ಒಂದು ಇಂಗ್ಲೀಷ್ ಸ್ಟಾರ್ ಪೇಸರ್ ಈಗ ಇತ್ತೀಚೆಗಷ್ಟೇ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದ್ದಾರೆ. ಬಟ್ ಇವರು ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರ್ ಆಗಿರೋದ್ರಿಂದ ಹೀಗಾಗಿ Jason behendrop ಅವರ ಜಾಗಕ್ಕೆ ಇವ್ರನ್ನ Mumbai Indians ತಂಡ ತೆಗೆದುಕೊಂಡಿದೆ. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ, ಐಪಿಎಲ್ಗೆ ಅಪಾಯಕಾರಿ ಬೌಲರ್ ಎಂಟ್ರಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.